Gokarna ಪುಣ್ಯಕ್ಷೇತ್ರಕ್ಕೆ ಬರುವವರು ಕ್ಷೇತ್ರದ ಮಹಿಮೆ ತಿಳಿದು ಬನ್ನಿ, ಇಲ್ಲಿನ ಹಿರಿಮೆಯನ್ನ ಅರಿತುಕೊಳ್ಳಿ, ಪವಿತ್ರ ಕ್ಷೇತ್ರದ ಪಾವಿತ್ರತೆಯನ್ನ ಕಾಪಾಡಿ ಎಂದು ಕನ್ನಡ ಖ್ಯಾತ ನಟ ನೀರ್ನಳ್ಳಿ ರಾಮಕೃಷ್ಣ ಪ್ರವಾಸಿಗರಲ್ಲಿ ಮನವಿ ಮಾಡಿದ್ದಾರೆ. Gokarna ಪತ್ರಗಾಳಿ ಮಠದಲ್ಲಿ ನಡೆದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಂತರ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಜನರಿಗೆ ಉತ್ತಮ ಸಂದೇಶ ನೀಡುವ ಮೂಲಕ ಕ್ಷೇತ್ರದ ಕುರಿತು ತಮ್ಮ ಕಾಳಜಿಯನ್ನ ವ್ಯಕ್ತಪಡಿಸಿದರು. ಮಥುರಾ, ಕಾಶಿ ವಿಶ್ವನಾಥ, ವ್ಯಾಟಿಕನ್, ಮೆಕ್ಕಾ, ಮದೀನಾ ಜಗತ್ತಿನಲ್ಲಿರುವ ಏಕೈಕ ಪವಿತ್ರ ಕ್ಷೇತ್ರ. ಹಾಗೆ Gokarna ಆತ್ಮಲಿಂಗವಿರುವ ಏಕೈಕ ಪುಣ್ಯಸ್ಥಳ. ಪವಿತ್ರ ನೆಲದ ಮೂಲ ತಿಳಿಯುವಂತಾಗಲಿ ಎಂದರು. ಅಲ್ಲದೆ ಪ್ರವಾಸೋದ್ಯಮ ಇಲಾಖೆ ಅಥವಾ ಇನ್ನಾವುದೋ ಇಲಾಖೆಯಿಂದ ಇಲ್ಲಿ ಟೋಲ್ಗೇಟ್ ಮಾದರಿ ಮಾಡಿ ಪ್ರವಾಸಿಗರಿಗೆ ಕ್ಷೇತ್ರದ ಮಾಹಿತಿ ನೀಡುವ ಕರಪತ್ರ ನೀಡುವಂತಾಗಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಪ್ರವಾಸೋದ್ಯಮ ನೆಪದಲ್ಲಿ ಪವಿತ್ರ ಕ್ಷೇತ್ರ ಮೋಜು ಮಸ್ತಿಯ ತಾಣವಾಗುತ್ತಿರುವ ಈ ದಿನದಲ್ಲಿ ಖ್ಯಾತ ಕಲಾವಿದರ ಕ್ಷೇತ್ರದ ಬಗ್ಗೆ ಇರುವ ಆಸಕ್ತಿ ನಿಜಕ್ಕೂ ಮಾದರಿಯಾಗಿದ್ದು, ಇದರಂತೆ ಇನ್ನೂ ಅನೇಕ ರಂಗದಲ್ಲಿ ಪ್ರಸಿದ್ಧಿ ಪಡೆದವರು ಇದೇ ರೀತಿ ಯೋಜನೆ ಮಾಡಿದ್ರೆ ಪುಣ್ಯಕ್ಷೇತ್ರದ ಅಭಿವೃದ್ಧಿಗೆ ಸಾಧ್ಯ ಎನ್ನುವ ಮಾತು ಕೇಳಿಬರುತ್ತಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, Gokarna.
ಯಾಕಂದರೆ ಇವತ್ತು ಜಗತ್ತಿನಲ್ಲಿ ಒಂದೇ ಒಂದು ವ್ಯಾಟಿಕನ್ ಇದೆ, ಒಂದೇ ಒಂದು ಕಾಶಿ ವಿಶ್ವನಾಥ ಇರೋದು, ಒಂದೇ ಒಂದು ಮಥುರಾ ಇರೋದು, ಒಂದೇ ಒಂದು ಮಕ್ಕಾ ಮದೀನಾ ಇರೋದು. ಅದು ಎಷ್ಟು ಪವಿತ್ರವಾಗಿ ಹೇಗೆ ಇಟ್ಕೊಂಡಿದ್ದಾರೋ ಅದೇ ಥರ ನಮಗಿರೋದು ಒಂದೇ ಒಂದು Gokarna. ಈ ಗೋಕರ್ಣವನ್ನು ಯಾವತ್ತೂ ಹಾಳು ಮಾಡಬೇಡಿ. ಈ ಗೋಕರ್ಣದ ಮಹಿಮೆಯನ್ನು ಸ್ವಲ್ಪವಾದರೂ ತಿಳ್ಕೊಂಡು ನೀವು ಇದರ ಗರಿಮೆಗಳನ್ನು, ಹಿರಿಮೆಗಳನ್ನು ಇಟ್ಟುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇದರ ಸುತ್ತಮುತ್ತ ನೀವು ಓಡಾಡಬೇಕಾದ್ರೆ, ಆ ಮಣ್ಣಿನಲ್ಲಿ ನೀವು ಹೊರಳಾಡಬೇಕಾದ್ರೆ, ನಡೆದಾಡಬೇಕಾದ್ರೆ, ನಲಿದಾಡಬೇಕಾದ್ರೆ ಈ ಮಣ್ಣಿನ ಹಿರಿಮೆಯನ್ನು ತಿಳ್ಕೊಳ್ಳಿ. ನಿಮ್ಮ ಭಗವಂತ ಮಹಾಬಲೇಶ್ವರ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆ ನಂದು, ನಿಮಗೆ ನನ್ನ ಸಲಹೆ ಕೂಡ. ತಪ್ಪು ತಿಳ್ಕೊಂಡು ಶುಭಾಶಯಗಳು. ದಯವಿಟ್ಟು ಟೂರಿಸಂ ಡೆವಲಪ್ಮೆಂಟ್ನವರು ಒಂದು ನಮಗೆ ನಡೆಸ್ಕೊಡ್ಬೇಕು. ಗೋಕರ್ಣಕ್ಕೆ ಬರೋರಿಗೆ ಒಂದು ಸಣ್ಣ ಟೋಲ್ ಅಂತ ಮಾಡಿ ಅವರಿಗೆ ಎಚ್ಚರಿಕೆ ಕೊಡುವಂತಹ, ಅವ್ರನ್ನ ಒಂದು ರೀತಿಯ ಕಾಳಜಿ ವಹಿಸುವಂತಹ ಕೆಲಸನೂ ಆಗ್ಬೋದು. ಅವರಿಗೆ ಇದನ್ನು ತಿಳಿ ಹೇಳುವಂಥದ್ದು, ಒಂದು ಸಣ್ಣ ಪಾಂಪ್ಲೆಟನ್ನು ಹಂಚುವಂಥದ್ದನ್ನು ಮಾಡಿದ್ರೆ ಗೋಕರ್ಣಕ್ಕೆ ಇನ್ನೂ ಪಾವಿತ್ರ್ಯತೆ ಹೆಚ್ಚು ಇಟ್ಕೊಳ್ಬೋದೇನೋ.
ಯಲ್ಲಾಪುರ ಪಟ್ಟಣದ ಅಡಿಕೆ ಭವನದಲ್ಲಿ ಯಲ್ಲಾಪುರ ಪೊಲೀಸ್ ಇಲಾಖೆ ವತಿಯಿಂದ ತಾಲೂಕಿನ ಬ್ಯಾಂಕ್ ಹಾಗೂ ಬಂಗಾರದ ಅಂಗಡಿಕಾರರಿಗೆ ಕಳ್ಳತನ, ದರೋಡೆ ತಡೆಗಟ್ಟಲು ತೆಗೆದುಕೊಳ್ಳಬೇಕಾದ ಸುರಕ್ಷತಾ ಕ್ರಮಗಳ ಮಾಹಿತಿ ನೀಡುವ ಸಭೆ ಕರೆಯಲಾಗಿತ್ತು. ಇತ್ತೀಚೆಗೆ ಪಟ್ಟಣದ ಪ್ರತಿಷ್ಠಿತ ಎಸ್ಬಿಐ ಬ್ಯಾಂಕ್ ಕಳ್ಳತನ ಪ್ರಯತ್ನದ ಹಿನ್ನೆಲೆಯಲ್ಲಿ ಎಲ್ಲಾ ಬ್ಯಾಂಕುಗಳಿಗೆ ಆಧುನಿಕ ಸುರಕ್ಷತಾ ಉಪಕರಣಗಳನ್ನು ಅಳವಡಿಸುವಂತೆ ಮಾಹಿತಿ ಸಭೆಯಲ್ಲಿ ಪಿಐ ಸುರೇಶ್ ಯಳ್ಳೂರ್ ಹೇಳಿದರು. ಇದೇ ಸಂದರ್ಭದಲ್ಲಿ ಎಸ್ಬಿಐ ಬ್ಯಾಂಕ್ ಕಳ್ಳತನಕ್ಕೆ ಪ್ರಯತ್ನಿಸಿದ್ದ ಕಳ್ಳನನ್ನ ಹಿಡಿಯಲು ಬ್ಯಾಂಕ್ ಪಕ್ಕದಲ್ಲೇ ಇದ್ದ ಖಾಸಗಿ ಬ್ಯಾಂಕ್ ವಿಕಾಸ್ ಅರ್ಬನ್ ಬ್ಯಾಂಕ್ ಅಳವಡಿಸಿಕೊಂಡಿದ್ದ ಅತ್ಯಾಧುನಿಕ ತಂತ್ರಜ್ಞಾನದ ಸಿಸಿ ಕ್ಯಾಮೆರಾದಿಂದಾಗಿ ಸಾಧ್ಯವಾಗಿದ್ದು, ಬ್ಯಾಂಕ್ ಅಧ್ಯಕ್ಷ ಮುರಳಿ ಹೆಗಡೆ, ವ್ಯವಸ್ಥಾಪಕ ಉಮೇಶ್ ಭಾಗವತ್ರಿಗೆ ಇಲಾಖೆ ವತಿಯಿಂದ ಸನ್ಮಾನಿಸಲಾಯಿತು. ಬ್ಯಾಂಕ್ ಮತ್ತು ಬಂಗಾರದ ಅಂಗಡಿಕಾರರಿಗೆ ಸುರಕ್ಷಾ ಸಾಧನಗಳ ಬಗ್ಗೆ ಹುಬ್ಬಳ್ಳಿಯಿಂದ ಆಗಮಿಸಿದ ಹಸನ್ ಮುಲ್ಲಾ ಮಾಹಿತಿ ನೀಡಿದರು. ವೇದಿಕೆಯಲ್ಲಿ ಪಿಎಸ್ಐ ಮಂಜುನಾಥ್ ಗೌಡರ್, ಸಿಬ್ಬಂದಿ ನಾಗಪ್ಪ ಲಮಾಣಿ, ಸೀಮಾ ಗೌಡ, ಇಲಾಖೆ ಸಿಬ್ಬಂದಿಗಳು, ಬ್ಯಾಂಕ್ಗಳ ಪ್ರಮುಖರು, ಬಂಗಾರದಂಗಡಿ ಮಾಲೀಕರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.